ಇಲ್ಲಿ ಬಂಗಾರಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಗೆ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ನಂಜಪ್ಪ ಅನ್ನೋರು ನಮ್ಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಅವ್ರ ಮನೆಯಲ್ಲಿ ಬಂದು ನನ್ನ ಮಲ್ಗೋ ಅನ್ನೋ ಮಟ್ಟಕ್ಕೆ ಕರೀತಾ ಇದ್ದಾರೆ. ನನ್ನ ಕೀಳ್ ಮಟ್ಟವಾಗಿ ನನ್ನ ನೋಡ್ತಾ ಇದ್ದಾರೆ. ಸೂಳೆ ಬೂಟ್ ಕಾಲಲ್ಲಿ ಓದಿದ್ರೆ ಮುಖ ಮುಖಿ ಪಂಚರ್ ಆಗತ್ತೆ ಅಂತ ಮಾತಾಡ್ತಾ ಇದ್ದಾರೆ. ನಾವು ಯಾವುದೇ ರೀತಿಯ ಕೇಸ್ ತಗೊಂಡು ಕೊಟ್ಟರು ಕೂಡ ಆ ಕೇಸ್ನ ಬೇರೆಯವ್ರಿಗೆ ಅವ್ರ ಕಡೆಗೆ ರಿವರ್ಸ್ ಮಾಡಿ ಅವ್ರ ಹತ್ರ ಲಂಚ ತಗೊಂಡು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲ ಕೇಸಲ್ಲೂ ನಮ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತಂದ್ರು ಕೂಡ ನಮ್ಮನ್ನ ಅದ್ರಲ್ಲಿ ಸೇರಿಸ್ತಾ ಇದ್ದಾರೆ. ನನ್ ಇವಾಗ ನನ್ನ ಮೇಲೆ ಅಲ್ದಿರ ನನ್ನ ಗಂಡನ ಮೇಲೆ ಕೂಡ ಕೂಡ ಎಲ್ಲ ಕೇಸು ರೆಕಾರ್ಡ್ ಮಾಡ್ತೀನಿ ಅಂತ ಇದ್ದಾರೆ. ಅವ್ರು ಹೇಳ್ದಾಗ ನಾವು ಕೇಳಲಿಲ್ಲ ಅಂತ ಅಂದ್ರೆ ವೇಶ್ಯವಾಟಿಕೆಯಲ್ಲಿ ನಿನ್ನ ಎತ್ಕೊಂಡೋಗಿ ಹಾಕ್ತೀನಿ, ರೌಡಿ ಶೀಟರ್ ಕೇಸಲ್ಲಿ ಬುಕ್ ಮಾಡ್ತೀನಿ, ಹೊರಗಡೆ ಬರ್ದಿರನೆ ನಿನ್ಗೆ ಪಾಠ ಕಲ್ಸೋದು ನನಗೆ ಗೊತ್ತು ಅಂತ ಮಾತಾಡ್ತಾರೆ. ಅವರು ನಮ್ಮ ವಿರುದ್ಧ ಯಾರು ಗಲಾಟೆ ಮಾಡಕ್ ಬಂದಿದಾರೋ ಅವ್ರ ಹತ್ರ ಎಲ್ಲ ಲಂಚ ತಗೊಂಡು ಅವ್ರಿಗೇನ್ ಬೇಕೋ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಬಡವರಾಗಿರೋದಕ್ಕೆ ನಮ್ಮ ಕಡೆ ಯಾವುದೇ ರೀತಿಯ ಸಪೋರ್ಟ್ ಆಗಿ ಯಾರೂ ನಿಲ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಮ್ಮ ಕಡೆಗೆ ಬಂದು ನಮ್ಗೆ ಸಹಾಯ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಬಂಗಾರಪೇಟೆ ಸ್ಟೇಷನ್ ತುಂಬಾ ಹದಗೆಟ್ಟೋಗ್ಬಿಟ್ಟಿದೆ. ಹೆಣ್ಮಕ್ಳನ್ನ ತುಂಬಾ ಕೀಳ್ಮಟ್ಟವಾಗಿ ನೋಡ್ತಾ ಇದ್ದಾರೆ. ದಯವಿಟ್ಟು ಹೆಣ್ಮಕ್ಳನ್ನ ಉಳಿಸ್ಕೊಡಿ, ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ನಾನು ಒಂದು ಎಜುಕೇಶನ್ ಹುಡುಗಿಯಾಗಿ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ನನಗಿಂತ ಅವಿದ್ಯಾವಂತ ಹುಡುಗಿಯರಿಗೆ ಇನ್ನು ಯಾವ ರೀತಿ ರಕ್ಷಣೆ ಸಿಗತ್ತೆ ಈ ಪೊಲೀಸ್ ಠಾಣೆಯಲ್ಲಿ ಅಂತ ನೀವೇ ತಿಳ್ಕೊಳ್ಳಿ. ನಂಜಪ್ಪ ಅನ್ನೋರು ಬಂಗಾರಪೇಟೆಗೆ ಬಂದಾಗಿಂದ ಎಲ್ಲ ಹೆಣ್ಮಕ್ಳಿಗೂ ಅನ್ಯಾಯನೇ ಆಗ್ತಾ ಇದೆ. ಅವರು ಬರೀ ದುಡ್ಡಿಗೆ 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 ಅಂತಾನೆ ಕೆಲಸ ಮಾಡ್ತಾ ಇದ್ದಾರೆ. ಯಾರು ದುಡ್ಡು ಕೊಟ್ರೆ ಅವ್ರ ಮೇಲೆ ಏನ್ ಬೇಕಂತಂದ್ರು ಮಾಡ್ಸೋದಕ್ಕೆ, ಯಾವ ಕೇಸ್ ಬೇಕಂತಂದ್ರು ಹಾಕೋದಕ್ಕೆ ಅವರು ಸಿದ್ಧವಾಗಿದ್ದಾರೆ. ಮನೆವರೆಗೂ ಜೀಪುಗಳು ಹಾಕೊಂಡು ಮನೆಯಲ್ಲಿ ಗಂಡಸು ಇಲ್ಲದೆ ಇರುವಾಗ ಪೊಲೀಸರನ್ನ ಕಳ್ಸೋದು, ಗಂಡಸರು ಪೊಲೀಸರನ್ನ ಕಳ್ಸೋದು, ಮನೆ ಪಕ್ಕದಲ್ಲೆಲ್ಲ ಅವಮಾನ ಆಗೋ ರೀತಿನಲ್ಲಿ ಮಾತಾಡೋದು, ಇವ್ರನ್ನ ಬೂಟ್ನಲ್ಲಿ ನೋಡಿದ್ರೆ ಮುಖ ಮೂತಿ ಪಂಚರ್ ಆಗುತ್ತೆ ಅಂತ ಅನ್ನೋದು, ಬೇರೆ ಎಲ್ಲ ಕೇಸುಗಳು ನನ್ನ ಮೇಲೆ ಹಾಕ್ತೀನಿ, ನೀನು ಹೊರಗಡೆ ಬರ್ದೇ ಇರೋ ತರ ಅಂತ ನನ್ನ ಬೆದರಿಸ್ತಾ ಇದ್ದಾರೆ. ನಾನು ಹಾಕಿರೋ ಕೇಸು ವಾಪಸ್ ತಗೊಂಡಿಲ್ಲ ಅಂತಂದ್ರೆ ನನ್ನ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ನನಗೆ ಪ್ರಾಣ ಬದಿ ಬೆದರಿಕೆ ಬೇರೆ ಕೊಡ್ತಾ ಇದ್ದಾರೆ. ನಾನು ಹಾರ್ಟ್ ಪೇಷಂಟ್ ಬೇರೆ, ನನಗೆ low B P, low sugar. ಇವಾಗ ಕೂಡ ನಾನು ಹಾಸ್ಪಿಟಲ್ ಅಲ್ಲಿನೇ ಅಡ್ಮಿಟ್ ಆಗಿದ್ದೀನಿ. ಒಂದೂವರೆ ಅವರಿಂದ ನಾನು ಸ್ಟೇಷನ್ ಅಲ್ಲಿ ಜ್ಞಾನ ತಪ್ಪಿ ಬಿದ್ದಿದ್ರು ಕೂಡ ನಾನು ನನ್ನ ಹಾಸ್ಪಿಟ್ಲಿಗೆ ಸೇರಿಸ್ತೀರಾ, ನನ್ನ ಗಂಡ ನನ್ನ ಮೈದುನ ಕರ್ಕೊಂಬಂದು ನನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ದಯವಿಟ್ಟು ಈ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಸ್ವಲ್ಪ ಬುದ್ಧಿ ಹೇಳಿ, ಇವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ದಯವಿಟ್ಟು ನಮ್ಗೆ ಸಹಾಯ ಮಾಡಿ, ನಿಮ್ಮಲ್ಲಿ ನಾನು ಬೇಡ್ಕೊಳ್ಳುತ್ತಿದ್ದೇನೆ. ನಮ್ಮಂತ ಹೆಣ್ಮಕ್ಳು ಯಾವುದೇ ರೀತಿಯಾಗಿ ಅನ್ಯಾಯ ಆಗ್ತಾ ಇದ್ರೆ ಹೆಣ್ಣು ಅನ್ನೋ ಭಾಗಕ್ಕೆ ಒಂದು ವಿದಾಯ ಹೇಳ್ಬೇಕು ಅನ್ನೋದೇ ಒಂದು ಪ್ರಶ್ನೆ ಆಗೋಗುತ್ತೆ. ನಾಳೆ ಹೆಣ್ಣು ಅನ್ನೋದೇ ಸಿಗದೆ ಆಗೋಗುತ್ತೆ. ನಾನು ಅವನ್ ಪ್ರತಿಯೊಂದಕ್ಕೂ ಆಧಾರ ನನ್ನ ಹತ್ರ ಇದೆ. ಅವ್ನು ಮಾತಾಡಿರೋದೆಲ್ಲ ನನ್ನ ಹತ್ರ ಇದೆ. ಪಕ್ಕದ ಮನೆಯವ್ರ ಗಲಾಟೆ, ಮುಸ್ಲಿಮ್ಸ್ ಅವರು ಬಂದು ನಮ್ಮ ಮೇಲೆ ಗಲಾಟೆ ಮಾಡಿರೋದಕ್ಕೆ ವಿಡಿಯೋಸು, ಆಡಿಯೋ ಎಲ್ಲ ನಮ್ಮ ಹತ್ರ ಇದ್ರೂ ಕೂಡ ಮುಸ್ಲಿಮ್ಸ್ ಕಡೆಯವ್ರಿಗೇನೆ ಲಂಚ ತಗೊಂಡು ಅವ್ರ ಕಡೆನೆ ನ್ಯಾಯ ಒದಗಿಸಿ ಅವ್ರಿಗೆ ಕೊಡ್ತಾ ಇದ್ದಾರೆ. ನಮ್ಮ ಮೇಲೆ ಎಫ್ I R book ಮಾಡಿ ನಮ್ಮನ್ನ ಒಳಗಡೆ ಹಾಕ್ತಾ ಇದ್ದಾರೆ. ಕೇಳಿದ್ದಕ್ಕೆ ಹೋಗಿದ್ದಕ್ಕೆ ಅವಾಚ್ಯವಾಗಿ ಮಾತಾಡಿ ಬಾರೆ, ಹೋಗೆ, ಸೂಳೆ ಇಂಥ ಪದಗಳನ್ನ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇಂಥವರು ಈ ಪೊಲೀಸ್ ಠಾಣೆಯಲ್ಲಿ ಕೆಲಸಕ್ಕೆ ಅನರ್ಹರು. ವಿದ್ಯಾವಂತರು, ತುಂಬಾ ಓದಿರೋರು, ಎಲ್ಲ ತಿಳುವಳಿಕೆ ಇರೋವಂಥವ್ರನ್ನ ಬಂಗಾರಪೇಟೆಗೆ ನೀವು ಬಂದ್ ಸೇರಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ನಮ್ಮಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ನಿಮ್ಮಲ್ಲಿ ಕೇಳ್ಕೊಳ್ಳುವುದು ಇದೊಂದೇ. ದಯವಿಟ್ಟು ನಮ್ಮಂತ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ.